ಸವಾಸ ಸವಾಸ ಮಾಡ ಕಮ್ಮಿ ಮಾಡಿಬಿಟ್ಟೆಲ್ಲ.
ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಓಂಕಾರೇಶ್ವರ ಪ್ರಚೋದಯಾತ್. ಮಂಗಳಂ ತನೋಜಾಯ ಸಾರ್ವಭೌಮಾಯ ಮಂಗಳಂ. ಶಾಂಗೆ ಶಂಕೆ ಚಕ್ರೀ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತು ಸಮಸ್ತ ಸನ್ಮ.
समाधिकुसुमैर्न पुनर्भवाय नित्यं समाधिकुसुमैर्न पुनर्भवाय। ज्ञानपूर्ण ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಜ್ಯೋತಿ ಅನುದಿನ ಗುರು.
ಕೃಷಿಯಲ್ಲಿ ಇವತ್ತು ತಂತ್ರಜ್ಞಾನ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದರೆ ನಿಮ್ಮ ಕಲ್ಪನೆಯಲ್ಲೂ ನೀವು ಯೋಚನೆ ಮಾಡೋಕ್ಕಾಗಲ್ಲ. ಯಾವ ರೀತಿ ಇಡೀ ನಮ್ಮ ಸ್ಯಾಟಲೈಟಿನ ಮೂಲಕ ಹವಾಮಾನ ಮತ್ತು ಭೂಮಿಯ ಏನು ಒಂದು ವಾಸ್ತವಾಂಶ, ಭೂಮಿಯ ಪರಿಸ್ಥಿತಿ ಎಲ್ಲ ಒಳಗೊಂಡಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬಳಕೆಯನ್ನು ಮಾಡಿಕೊಂಡು ಇವತ್ತು ಎಲ್ಲಿಂದ ಯಾರು ಬೇಕಾದ್ರೂ ಕೃಷಿ ಮಾಡ್ಬೋದು. ಆಸ್ಟ್ರೇಲಿಯಾ ಕೃಷಿಯನ್ನ ನಮ್ಮ ಭಾರತದ ಬೆಂಗಳೂರಿಂದ ಮಾಡ್ತಾರೆ. ಅಲ್ಲಿ ಔಷಧಿ ಹೊಡಿಬೇಕಾ, ನೀರನ್ನು ಬಿಡಬೇಕಾ, ಬೆಳೆ ಕೊಯ್ಬೇಕಾ, ಕಂಪ್ಲೀಟ್ ಕಂಪ್ಲೀಟ್ ಆಗಿ ಆಟೋಮೇಷನ್ ಆಗಿ ರೋಬೋಟಿಕ್ಸ್ ಅನ್ನ ಬಳಕೆ ಮಾಡಿ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಬೇರೆ ಯಾವುದೋ ದೇಶದಲ್ಲಿ ವ್ಯವಸಾಯವನ್ನ ಇಲ್ಲಿ ಯಾವುದೋ ಒಂದು ನಗರದಲ್ಲಿ ಕೂತು ವ್ಯವಸಾಯವನ್ನ ಮಾಡ್ತಾರೆ. ಆ ಮಟ್ಟಕ್ಕೆ ವ್ಯವಸಾಯದಲ್ಲಿ ತಂತ್ರಜ್ಞಾನ ಬೆಳೆದಿದೆ ಮತ್ತು ವೈಜ್ಞಾನಿಕವಾಗಿ ನಿರ್ದಿಷ್ಟವಾಗಿ ಏನನ್ನು ಬೇಕಾದ್ರೂ ಮಾಡ್ಲಿಕ್ಕೆ ಇವತ್ತು ಈ ಕಾಲದಲ್ಲಿ ಪೂರಕವಾಗಿದೆ. ಹಾಗಾಗಿ ಇವತ್ತು ನಾವು ಬಯಲುಸೀಮೆ ಅಂದಿದ ತಕ್ಷಣ ಕಷ್ಟದ ಜೀವನ, ಬರೀ ನೀರಿಗಾಗಿಯೇ ಹಾಹಾಕಾರ. ಇವತ್ತು ನೀರು ಸಿಗ್ಬೇಕು ಕುಡಿಯಕ್ಕೆ, ಮುನ್ನೂರ ಅರವತ್ತೈದು ದಿನನೂ ನಮಗೆ ಬದುಕಲಿಕ್ಕೆ ಕುಡಿಯುವಂತ ನೀರಿನ ವ್ಯವಸ್ಥೆ, ಗುಣಮಟ್ಟದ ನೀರನ್ನು ಒದಗಿಸೋದೇ ಒಂದು ದೊಡ್ಡ ಸವಾಲು. ನಿಜವಾದ ನಾವು ಆರೋಗ್ಯವನ್ನು ಪಡಿಬೇಕು ಅಂದ್ರೆ ಆರೋಗ್ಯಕರವಾದಂಥ ನೀರನ್ನೇ ಒದಗಿಸ್ಲಿಕ್ಕೆ ನಾವು ಕೊರತೆ ಇದ್ರೆ ಅದು ಕುಡಿಲಿಕ್ಕೆ ಸರಿ ಸಾಧ್ಯವಿಲ್ಲ, ಅದು ಪೋರ್ಟೇಬಲ್ ಅಲ್ಲ. ನೀರಲ್ಲೇ ಕಲುಷಿತವಾಗಿ ನೀರಿನ ಗುಣಮಟ್ಟವೇ ಚೆನ್ನಾಗಿರಲ್ಲ. ಇವತ್ತು ಸಿರಾ ತಾಲೂಕಿನಲ್ಲಿ ಅಂತ ಸವಾಲುಗಳು ಇರುವಂಥದ್ದು ಇದೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಪೂಜ್ಯ ಗುರುಗಳು ನಮಗೆ ನೀರಿನ ನೀರಾವರಿಯನ್ನ, ಕುಡಿಯೋ ನೀರಿನ ವ್ಯವಸ್ಥೆಗಳನ್ನಾಗ್ಲಿಕ್ಕೆ ಸತತವಾಗಿ ಹಗಲು ಇರುಳು ಹೋರಾಟವನ್ನ ಮಾಡಿಕೊಂಡು ಬಂದು ಇವತ್ತು ಈ ಭಾಗದಲ್ಲಿ ಎಲ್ಲರಿಗೂ ಇಡೀ ನಾಡಿನ ಉದ್ದಾಗಲದಲ್ಲಿ ಎಲ್ಲೇ ಯಾರಿಗೆ ನ್ಯಾಯ ಬೇಕಾಗಿದ್ರೆ, ಎಲ್ಲೇ ಯಾರಿಗೆ ಸಮಾನತೆ ಬೇಕು, ಅವಕಾಶಗಳು ಬೇಕು, ಇವನ್ನೆಲ್ಲವನ್ನು ಒದಗಿಸ್ಲಿಕ್ಕೆ, ಬೆಂಬಲಿಸ್ಲಿಕ್ಕೆ ಪೂಜ್ಯ ಗುರುಗಳು ಸದಾಕಾಲ ಜನಪರವಾಗಿ ಕೆಲಸ ಮಾಡಿದಂಥ ಮಹಾನ್ ಗುರುಗಳು. ಬರೀ ಧಾರ್ಮಿಕವಾಗಿಯೂ ಆಧ್ಯಾತ್ಮಿಕವಾಗಿ ಸೀಮಿತವಾಗಿಲ್ಲ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿಯೂ, ರಾಜಕೀಯವಾಗಿಯೂ, ಆರ್ಥಿಕ ಎಲ್ಲ ವಿಚಾರಗಳನ್ನು ಒಳಗೊಂಡಂತೆ ಸಮಾಜಕ್ಕೆ ಏನ್ ಮಾಡಿದ್ರೆ ಒಳ್ಳೇದು ಅಂತ ಸದಾಕಾಲ ಎಲ್ಲ ಇಡೀ ನಾಡಿನ ಉದ್ದ ಅಗಲದಲ್ಲಿ ಎಲ್ಲ ಕಡೆನೂ ಪ್ರವಾಸವನ್ನು ಮಾಡಿ ನಿಷ್ಠೂರವಾದಿಗಳಾಗಿ ಏನೇ ಇರಲಿ ಸತ್ಯ ಏನ್ ಹೇಳ್ಬೇಕಾಗಿದೆ ಹೇಳೇ ತೀರೋದು. ಯಾರು ಏನೇ ಅನ್ಕೊಳ್ಳಿ ಸತ್ಯವನ್ನು ಹೇಳ್ತೀನಿ, ಆ ಸತ್ಯವನ್ನು ಹೇಳಿ ಎಲ್ಲರಿಗೂ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನ ಮಾಡುವಂತ ಪ್ರಯತ್ನವನ್ನ ಯಾರು ಒಬ್ಬ ಪೂಜ್ಯ ಗುರುಗಳಿದ್ರೆ ಅದು ಪೂಜ್ಯ ನಂಜ ನಂಜಾವಧೂತ ಸ್ವಾಮಿಗಳು ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ.
ಅಥವಾ ನೀರಾವರಿ ಹೋರಾಟಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಇದು ಈ ಒಂದು ನಮ್ಮ ತಾಲೂಕಿನಲ್ಲಿ ಒಂದು ಬರಗಾಡಿನಲ್ಲಿ ಯಾವುದೇ ಒಂದು ನೀರಾವರಿ ಯೋಜನೆ ಒಂದು ಅನುಷ್ಠಾನಕ್ಕೆ ಬಂದಿದೆ ಅಂತ ಹೇಳಿದರೆ ಅದಕ್ಕೆ ಪ್ರಮುಖ ಕಾರಣರು ಪರಮಪೂಜ್ಯ ನಂಜಾವಧೂತ ಸ್ವಾಮಿಗಳು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನೀರು ಅಂತಕ್ಕಂಥದ್ದು ಬಾತ ಬಹಳ ವಿರಳವಾಗಿತ್ತು, ನೀರು ನೋಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಹೇಮಾವತಿ ನೀರನ್ನು ಸಿರಾ ಕ್ಷೇತ್ರಕ್ಕೆ ಹರಿಸಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶದಿಂದ ಒಂದು ಹೋರಾಟವನ್ನು ಮಾಡಿ ನೀರಾವರಿ ಹಕ್ಕೊತ್ತಾಯ, ಅವ್ರ ಜನ್ಮದಿನವನ್ನು ನೀರಾವರಿ ಹಕ್ಕೊತ್ತಾಯ ಹೋರಾಟ ಅಂತಕ್ಕಂಥದ್ದು ಒಂದು ನಾಮಕರಣ ಮಾಡಿ ಆ ಹೋರಾಟಕ್ಕೆ ಧುಮುಕಿ ಪ್ರಪ್ರಥಮ ಬಾರಿಗೆ ಹೇಮಾವತಿ ನೀರನ್ನು ಸಿರಾಕ್ಕೆ ಹರಿಬೇಕು, ಸಿರಾ ಕೆರೆ ತುಂಬಬೇಕು, ಕಳ್ಳಂಬೆಳ್ಳ ಕೆರೆ ತುಂಬಬೇಕು, ತದನಂತರ ಮುಂದುವರೆದು ಮದ್ಲೂರು ಮತ್ತು ಇನ್ನೂ ಹದಿನಾರು ಕೆರೆಗಳಿಗೆ ತುಂಬಬೇಕು ಅಂತಕ್ಕಂಥದ್ದು ಒಂದು ಮೂಲ ಉದ್ದೇಶ ಇಟ್ಕೊಂಡು ಆ ಉದ್ದೇಶದಲ್ಲಿ ಯಶಸ್ಸು ಕಾಣಲಿಕ್ಕೆ ಪ್ರಮುಖ ಕಾರಣಕರ್ತರು ಪರಮ ಜೊತೆ ಪರಮಪೂಜ್ಯ ನಂಜಾವಧೂತ ಶ್ರೀಗಳು. ಇವತ್ತು ಮುಂದುವರೆದು ಅಪರಭದ್ರ ನೀರಾವರಿ ಯೋಜನೆ ಇರ್ಬೋದು, ಎತ್ತಿನೊಳೆ ನೀರಾವರಿ ಯೋಜನೆ ಇರ್ಬೋದು, ಅಥವಾ ಈ ರೀತಿ ಒಂದು ಕೃಷಿ ಪ್ರದರ್ಶನಗಳನ್ನು ಮಾಡಿ ಸಮಗ್ರ ಕೃಷಿ ಪದ್ಧತಿಗಳ ಬಗ್ಗೆ ಸಾರ್ವಜನಿಕರಿಗೆ ತಿಳುವಳಿಕೆ ಕೊಡ್ತಕ್ಕಂತಹ ಒಂದು ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು, ಯಾಕಂದರೆ ಕೃಷಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ನಾವು ಅಳವಡಿಸ್ಕೊಳ್ಳಿಲ್ಲ ಅಂತ ಹೇಳಿದರೆ ನಿಜಕ್ಕೂ ಕೂಡ ನಾವು ನಷ್ಟ ಅನುಭವಿಸೋದು ಖಚಿತ. ಯಾಕಂತ ಹೇಳಿದ್ರೆ ಬದಲಾಗ್ತಕ್ಕಂಥ ವಾತಾವರಣ, ಸನ್ನಿವೇಶಗಳು, ಹವಾಮಾನ, ಇಂಥ ಒಂದು ಬದಲಾಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಾವು ಸಮಗ್ರ ಕೃಷಿಗಳು, ಏಕ ಕೃಷಿ ನೀತಿಯನ್ನು ನಾವು ಯಾವಾಗಲೂ ಕೂಡ ನಾವು ಪಾಲನೆ ಮಾಡ್ಕೊಂಡು ಹೋದರೆ ಅದು ಒಂದು ಒಂದು ಬೆಳೆಗೆ ಉದಾಹರಣೆಗೆ ಅಡಿಕೆ ಒಂದು ಕಾಲದಲ್ಲಿ ಬೆಲೆ ಹೆಚ್ಚಿರುತ್ತೆ, ಒಮ್ಮೆ ಕುಸಿಯುತ್ತೆ. ಆಗ ನಾವು ಸಮಗ್ರ ಕೃಷಿ ಪದ್ಧತಿಗಳನ್ನು, ಇವತ್ತು ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಅಥವಾ ಒಂದು ಅಂತರ ಕೃಷಿ, ಒಂದು ಇಂಟರ್ ಕ್ರಾಪ್ ಅಂತ ಏನು ಹೇಳ್ತೀವಿ, ಅಡಿಕೆ ಮತ್ತು ತೆಂಗಿನ ಮಧ್ಯೆ ಈ ಒಂದು ಅವಕಾಡ ಬಟರ್ ಫ್ರೂಟ್ ಅಂತ ಹೇಳ್ತೀವಿ, ಅದನ್ನು ಬೆಳೀತಕ್ಕಂಥದ್ದು, ಅಥವಾ ಪಪ್ಪಾಯ ಬೆಳೀತಕ್ಕಂಥದ್ದು, ಈ ರೀತಿ ಈ ರೀತಿಯ ಅಂತರ್ ಕೃಷಿ ಒಂದು ಪದ್ಧತಿಗಳನ್ನು, ಸಮಗ್ರ ಕೃಷಿ ಪದ್ಧತಿಗಳನ್ನು ನಾವು ಅಳವಡಿಸ್ಕೊಂಡಿದ್ದೆ ಆದರೆ ರೈತರ ನಿಜಕ್ಕೂ ಕೂಡ, ಹೈನುಗಾರಿಕೆ ಕೂಡ ಈ ರೀತಿ ನಾವು ಅಳವಡಿಸ್ಕೊಂಡಿದ್ದೆ ಆದರೆ ನಿಜಕ್ಕೂ ಕೂಡ ಯಶಸ್ಸು ಒಂದು ಅದರಲ್ಲಿ ಲಾಭ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಈ ದಿನ ಆರೋಗ್ಯ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಒಂದು ಒಂದು ಕಾರ್ಯಕ್ರಮ ನೆರವೇರ್ಬೇಕಾ ನೆರವೇರಬೇಕಾಗಿತ್ತು. ಇವತ್ತು ಇವತ್ತು ಕಾರಣಾಂತರದಿಂದ ಇವತ್ತು ಆರೋಗ್ಯ ತಪಾಸಣೆ ಶಿಬಿರ ಮಾಡಲಿಕ್ಕೆ ಆಗಿಲ್ಲ. ಆರೋಗ್ಯ ಅಂತಕ್ಕಂಥದ್ದು ನಾವೆಲ್ಲರಿಗೂ ಕೂಡ ಆರೋಗ್ಯ ಎಲ್ಲಿ ಅಂತ ಹೇಳಿದ್ರೆ ಆರೋಗ್ಯ ಅಂಗೈಯಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಯಾಕಂದರೆ ಎಲ್ಲರಿಗೂ ಕೂಡ ಒಂದು ಬದಲಾಗ್ತಕ್ಕಂತಹ ಒಂದು ಜೀವನ ಶೈಲಿಗಳಲ್ಲಿ ನಾವೆಲ್ಲರೂ ಕೂಡ ಹೊಸ ಹೊಸ ಒಂದು ಕಾಯಿಲೆಗಳಿಗೆ ತುತ್ತಾಗಿ ಹೊಸ ಹೊಸ ಕಾಯಿಲೆಗಳು ಉಲ್ಬಣವಾಗಿ ನಾವೆಲ್ಲರೂ ಕೂಡ ಅತಿ ಹೆಚ್ಚು ವೈದ್ಯಕೀಯ ಒಂದು.
ಅದೇ ರೀತಿಯಾದಂಥ ವಿಷಯುಕ್ತ ರಾಸಾಯನಿಕಗಳು ಕೈಗಾರಿಕೆಗಳ ಮೂಲಕ, ನಮ್ಮ ದೈನಂದಿನ ತ್ಯಾಜ್ಯದ ಮೂಲಕ, ಮನೆಗಳಿಂದ ಅಥವಾ ಪರಿ ಕೈಗಾರಿಕೆಗಳಿಂದ ನದಿ ಮೂಲಗಳನ್ನ ಸೇರ್ತಾ ಇದೆ, ಅಂತರ್ಜಲನ ಸೇರ್ತಾ ಇದೆ. ಹೀಗಾಗಿ ನೀರಿನ ಮಾಲಿನ್ಯ ಆಗ್ತಾ ಇದೆ. ಮತ್ತು ವಿಪರೀತವಾದಂತಹ ಶಬ್ದ, ಕರ್ಕಶವಾದ ಶಬ್ದ ಬಳಕೆಯಿಂದಾಗಿ ಶಬ್ದ ಮಾಲಿನ್ಯ ಆಗ್ತಾ ಇದೆ. ಅದು ಕೈಗಾರಿಕೆಗಳಿರ್ಬೋದು, ವಾಹನಗಳಿರ್ಬೋದು, ಮತ್ತೊಂದು ಬೇರೆ ರೀತಿಯಾದಂತಹ ಒಂದು ನಿರ್ಮಾಣ ಕಾಮಗಾರಿಗಳಿಂದ ಇರ್ಬೋದು. ಈ ರೀತಿಯ ಒಂದು ಶಬ್ದ ಮಾಲಿನ್ಯ ಆಗ್ತಾ ಇದೆ. ಇತ್ತೀಚೆಗೆ ಮತ್ತೆ ಒಂದು ಸರ್ಕಾಡಿಯನ್ ರಿದಮ್, ಹಗಲು ಮತ್ತು ರಾತ್ರಿ ಅಂತಕ್ಕಂಥ ಒಂದು ಪರಿ ಒಂದು ಸರ್ಕಾಡಿಯನ್ ರಿದಮ್ ಅಂತ, ಹಗಲು ಹಗಲೊತ್ತಿನಲ್ಲಿ ನಮ್ಮ ದೇಹ ಹೇಗೆ ಸ್ಪಂದಿಸುತ್ತೆ, ರಾತ್ರಿ ಆದ ಕೂಡಲೇ ದೇಹ ಯಾವ ರೀತಿಯಾಗಿರುತ್ತೆ, ಅಲ್ಲಿ ಬೇಸಲ್ ಮೆಟಬಾಲಿಸಮ್ ಹೇಗಿರಬೇಕು ಅನ್ನೋದು ನೈಸರ್ಗಿಕವಾಗಿ ಅದು ಆಲ್ರೆಡಿ ನಮ್ಮಲ್ಲಿ ಬಂದ್ಬಲ್ ಬಂದ್ಬಿಟ್ಟಿರುತ್ತೆ. ಆದರೆ ಅದು ಈ ಬೆಳಕಿನ ಮಾಲಿನ್ಯ ನಿರಂತರವಾಗಿ ರಾತ್ರಿ ಆದ್ರೂ ಬೆಳಕಿನ ಹೊರಸೂಸ್ತಾ ಇರುತ್ತೆ. ಇನ್ನು ಹಗಲು ರಾತ್ರಿನೇ ಆಗಿಲ್ಲ, ಪಕ್ಷಿಗಳು ಗೂಡು ಸೇರಬೇಕು, ಮನುಷ್ಯರು ಮನೆ ಸೇರಬೇಕು, ನಿದ್ದೆ ಮಾಡಬೇಕು. ಕತ್ಲಾದ ಕೂಡಲೇ ಬೆಳಗ್ಗೆ ಹಾಕ್ತಾ ಕೂಡಲೇ ಕೋಳಿಗಳು ಕೂಗಬೇಕು. ಆದರೆ ಈ ರೀತಿಯಾದ ಬದಲಾವಣೆಗಳಿಗೆ ಎಲ್ಲೋ ಒಂದು ಕಡೆ ತೊಡಕನ್ನು ಉಂಟು ಮಾಡೋ ರೀತಿಯಲ್ಲಿ ಬೆಳಕಿನ ಒಂದು ಮಾಲಿನ್ಯ ಆಗ್ತಾ ಇದೆ. ಇವುಗಳ ನ ಬಗ್ಗೆ ನಾವು ತಿಳುವಳಿಕೆಯನ್ನು ಕೊಡಬೇಕು. ಈ ಪರಿಸರ ಮಾಲಿನ್ಯವನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ನಾವು ಎಲ್ಲರೂ ಕಾರ್ಯಪ್ರವೃತ್ತರಾಗಿ ಜಾಗೃತರಾಗಿದ್ದರೆ ಮಾತ್ರ ನಮಗೆ ಒಂದು ಶುದ್ಧವಾದಂಥ ಗಾಳಿ ಸಿಗುತ್ತೆ. ಶುದ್ಧವಾದ ಗಾಳಿ ಸಿಕ್ಕರೆ ನಮ್ಮ ಆರೋಗ್ಯದಲ್ಲಿ ಆಗ್ತಕ್ಕಂಥ ಏರುಪೇರುಗಳು, ಅದರಲ್ಲೂ ಕ್ಯಾನ್ಸರ್ ಬಗ್ಗೆ ಈಗಾಗಲೇ ಮಾನ್ಯ ಗಣ್ಯ ವ್ಯಕ್ತಿಗಳು ಹೇಳಿದರು ತಮಗೆ. ಸಾಕಷ್ಟು ಜನ ಚಿಕ್ಕ ವಯಸ್ಸಿನಲ್ಲೇ ನಾವು ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗ್ತಾ ಇದೀವಿ. ಯಾಕೆ ತುತ್ತಾಗ್ತಾ ಇದೀವಿ? ಈ ಒಂದು ವಿಷಯುಕ್ತವಾದಂತಹ ನೀ ಒಂದು ಗಾಳಿ ಮತ್ತು ಮಲಿನವಾದಂತಹ ನೀರು, ಕಲಬೆರಕೆಯಿಂದ ಕೂಡಿರತಕ್ಕಂತಹ ಆಹಾರಗಳು. ಕಲಬೆರಕೆ ಅಂತ ಏನಪ್ಪಾ ಅಂತಂದ್ರೆ ಆಹಾರಗಳು ಕೆಡದ ಹಾಗೆ ಸಂಸ್ಕರಣೆ ಮಾಡಲಿಕ್ಕೆ ಸಾಕಷ್ಟು ರಾಸಾಯನಿಕಗಳನ್ನ ಬಳಸ್ತಾ ಇದ್ದಾರೆ. ಮತ್ತೆ ಅತಿ ಅತ್ಯಧಿಕ ಲಾಭವನ್ನು ಪಡ್ಕೊಳ್ಳಿಕ್ಕೋಸ್ಕರ ಅದು ಕಾಲ ಆಹಾರದಲ್ಲಿ ಕಲ ದವಸ ಧಾನ್ಯಗಳಲ್ಲಿ ಕಲಬೆರಕೆ ಇರ್ಬೋದು, ಆಹಾರಗಳಲ್ಲಿ ಸಂಸ್ಕರಿಸಿದಂಥ ಆಹಾರದಲ್ಲಿ ಕಲಬೆರಕೆ ಇರ್ಬೋದು, ಅಥವಾ ತಯಾರಿಸಿದಂತಹ ಅಡಿಗೆಯಲ್ಲಿ ಕಲಬೆರಕೆಗಳಿರ್ಬೋದು, ಎಣ್ಣೆಯಲ್ಲಿ ಕಲಬೆರಕೆ ಇರ್ಬೋದು, ಮಸಾಲೆ ಪದಾರ್ಥಗಳಲ್ಲಿ ಕಲಬೆರಕೆ ಇರ್ಬೋದು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.